ಎಷ್ಟೋ ಜನ ವಿಖ್ಯಾತರುಗಳು ಐದು ವರ್ಷ, ಹತ್ತು ವರ್ಷ, ಹದಿನೈದು ವರ್ಷ ಸಾರ್ವಜನಿಕ ಜೀವನದಲ್ಲಿ ಕೆಲಸ ಮಾಡಿದ್ರೆ ಅಷ್ಟೊತ್ತಿಗಾಗಲೇ ಅವರ ಹೆಸರು ಆ ಅಕ್ರಮದಲ್ಲಿ ಭಾಗಿಯಾಗಿದ್ದಾರೆ, ಈ ಅಕ್ರಮದಲ್ಲಿ ಭಾಗಿಯಾಗಿದ್ದಾರೆ, ಇಂಥ ಕೆಲಸ ಮಾಡಿದ್ದಾರೆ, ಹೀಗೆ ಓಡೋಗಿದ್ದಾರೆ, ಅಲ್ಲೇನೋ ಮಾಡಿದ್ದಾರೆ, ಇಲ್ಲೇನೋ ಮಾಡಿದ್ದಾರೆ ಅಂತ ಬರುತ್ತೆ. ಇವತ್ತು ಲೀಲಾದೇವಿ ಆರ್ ಪ್ರಸಾದ್ರವರ ತೊಂಬತ್ತೆರಡು ತುಂಬಿ ತೊಂಬತ್ಮೂರನೇ ಹುಟ್ಟುಹಬ್ಬ. ಇನ್ನು ಕೇವಲ ಆರು ಮುಕ್ಕಾಲು ವರ್ಷ ಮಾತ್ರ ಉಳಿದಿದೆ ಅವ್ರಿಗೆ ಸೆಂಚುರಿ ಬಾರಿಸೋದಕ್ಕೆ. ನೂರು ಬಾರಿಸೋದಕ್ಕೆ ಇನ್ನು ಕೇವಲ ಕೆಲವೇ ದಿನಗಳು ಉಳಿದಿದ್ದಾವೆ. ಆ ಕೆಲ ಇಲ್ಲಿವರೆಗೂ ನಾವೆಲ್ಲರೂ ಕೂಡ ಅದರ ಅರ್ಧದಷ್ಟು ಬದುಕೋದು ಕಷ್ಟ. ಬದುಕೋದು ಅಂದರೆ ಆಯುಷ್ಯದಲ್ಲಿ ಬದುಕ್ಬೋದು, ಆದರೆ ವ್ಯಕ್ತಿಯಾಗಿ ಬದುಕೋದಿದೆಯಲ್ಲ ಅದು ಅತ್ಯಂತ ಮುಖ್ಯ. ನಾನು ಬಹುಶಃ ನಾನು ಹುಟ್ಟಿದಾಗ, ಅಂದರೆ ನಾನು ಸಾವಿರದ ಒಂಬೈನೂರ ಐವತ್ತೇಳರಲ್ಲಿ ಹುಟ್ಟಿದೆ. ನಾನು ಸಾವಿರದ ಒಂಬೈನೂರ ಐವತ್ತೇಳು ನಾನು ಹುಟ್ಟಿದಾಗ ಲೀಲಾದೇವಿ ಆರ್ ಪ್ರಸಾದ್ರವರು ಬೆಂಗಳೂರು ಮಹಾನಗರ ಪಾಲಿಕೆಯ ಸದಸ್ಯರಾಗಿದ್ದರು. ಅಂದರೆ ನೀವು ಯೋಚನೆ ಮಾಡಬೇಕು, ಶ್ರೀಮತಿ ಲೀಲಾದೇವಿ ಆರ್ ಪ್ರಸಾದ್ರವರ ಸುದೀರ್ಘವಾದಂತಹ ಸಾರ್ವಜನಿಕ ಜೀವನ ಹೇಗೆ ನಡ್ಕೊಂಡು ಬಂದಿದೆ ಅಂತ. ಯಾಕಂದರೆ ನಾವೆಲ್ಲ ನೋಡ್ತಾ ಇರ್ತೀವಿ, ಎಷ್ಟೋ ಜನ ವಿಖ್ಯಾತರುಗಳು ಐದು ವರ್ಷ, ಹತ್ತು ವರ್ಷ, ಹದಿನೈದು ವರ್ಷ ಸಾರ್ವಜನಿಕ ಜೀವನದಲ್ಲಿ ಕೆಲಸ ಮಾಡಿದ್ರೆ ಅಷ್ಟೊತ್ತಿಗಾಗಲೇ ಅವರ ಹೆಸರು ಆ ಅಕ್ರಮದಲ್ಲಿ ಭಾಗಿಯಾಗಿದ್ದಾರೆ, ಈ ಅಕ್ರಮದಲ್ಲಿ ಭಾಗಿಯಾಗಿದ್ದಾರೆ, ಇಂಥ ಕೆಲಸ ಮಾಡಿದ್ದಾರೆ, ಹೀಗೆ ಓಡೋಗಿದ್ದಾರೆ, ಅಲ್ಲೇನೋ ಮಾಡಿದ್ದಾರೆ, ಇಲ್ಲೇನೋ ಮಾಡಿದ್ದಾರೆ ಅಂತ ಬರುತ್ತೆ. ಆದರೆ ಲೀಲಾದೇವಿ ಪ್ರಸಾದ್ ತಮ್ಮ ಇಷ್ಟು ವರ್ಷಗಳ ಸುದೀರ್ಘ ರಾಜಕೀಯ ಬದುಕಿನಲ್ಲಿ ಸುಮಾರು ಅರವತ್ತ ಎಂಟು ವರ್ಷ ರಾಜಕಾರಣವನ್ನು ಮಾಡಿದ್ದಾರೆ. ರಾಜಕಾರಣದಲ್ಲಿ ಒಂದೇ ಒಂದು ಕಪ್ಪು ಚುಕ್ಕೆ ಇಲ್ಲದಂತೆ ಬಂದಿರ್ತಕ್ಕಂಥ ಧೀಮಂತ ಮಹಿಳೆ ಅಂದರೆ ಶ್ರೀಮತಿ ಲೀಲಾದೇವಿ ಆರ್ ಪ್ರಸಾದ್ರವರು. ಲೀಲಾದೇವಿ ಪ್ರಸಾದ್ ಬೆಂಗಳೂರಿನ ನಮ್ಮೆಲ್ಲರೂ ಕೂಡ ತಾಯಿ. ಯಾಕಂದರೆ ನಾನು ಪರಿಚಯ ಆಗಿ ಈಗಾಗಲೇ ಹೆಚ್ಚು ಕಡಿಮೆ ನಾ ನಲವತ್ತೆಂಟು ವರ್ಷ ಆಯಿತು. ನಲವತ್ತೆಂಟು ವರ್ಷಗಳಿಂದ ನಾನು ಅಮ್ಮನನ್ನು ನೋಡ್ತಾ ಇದ್ದೀನಿ. ಅಮ್ಮ ನಿಜವಾಗ್ಲೂ ಕೂಡ ಅವತ್ತಿಂದ ನನ್ನ ತಾಯಿ ಹೇಗೆ ನನ್ನನ್ನು ಪ್ರೀತಿ ಮಾಡಿದಾರೋ ಅದೇ ರೀತಿಯಾಗಿ ಅಮ್ಮ ನನ್ನನ್ನು ಪ್ರೀತಿ ಮಾಡಿದ್ದಾರೆ. ನನ್ನನ್ನು ಪ್ರೀತಿ ಮಾಡಿದ್ದಾರೆ ಅಂತ ಅಂದರೆ ಕೇವಲ ನನ್ನೊಬ್ಬನಲ್ಲ, ಇಲ್ಲಿ ಕುಂತಿರುವಂತಹ ಶೇಕಡ ಎಂಬತ್ತರಷ್ಟು ಜನರಿಗೆ ಅಮ್ಮ ಅಮ್ಮನಾಗಿ ಕೆಲಸ ಮಾಡಿದ್ದಾರೆ. ಇವತ್ತು ನಾವೆಲ್ಲರೂ ಕೂಡ ಸುಶೀಲಮ್ಮನವ್ರನ್ನ ನಾವು ನಾವೆಲ್ಲರೂ ಕೂಡ ಅಮ್ಮ ಅಮ್ಮ ಅಂತ ಪ್ರೀತಿಯಿಂದ ಕರಿತೀವಿ. ಯಾಕಂದರೆ ನೂರಾರು ಜನ, ಸಾವಿರಾರು ಜನಕ್ಕೆ ಬದುಕನ್ನು ದಿಕ್ ಮತ್ತು ಅವರಿಗೆ ಒಂದು ಹೊಸ ದಿಕ್ಕನ್ನು ಕೊಟ್ಟವಂಥವರು ಸುಶೀಲಮ್ಮನವರು. ಆ ಸುಶೀಲಮ್ಮ ಹೇಳ್ತಾರೆ, ನಾನೇನಾದರೂ ಇವತ್ತು ಈ ಕೆಲಸದಲ್ಲಿದ್ದೀನಿ ಅಂದರೆ, ನಾನೇನಾದರೂ ಸಮಾಜ ಸೇವೆಗೆ ಅರ್ಪಿಸ್ಕೊಂಡಿರ್ತೀನಿ ಅಂತ ಅಂದರೆ ಅದಕ್ಕೆ ಮೂಲ ನನಗೆ ಪ್ರೇರಣೆ ಅಂತ ಅಂದರೆ ಲೀಲಾದೇವಿ ಆರ್ ಪ್ರಸಾದ್ ಅಂತಾರೆ.
ಎಷ್ಟೋ ಜನಕ್ಕೆ ಲೀಲಾದೇವಿ ಪ್ರಸಾದ್ ಅಂದರೆ ಏ ಪ ಬಿಡಪ್ಪ ಬರ್ತಾರೆ ಅವರು ಅಂತ ಅಂದ್ಕೊಂಡಿರ್ತಾರೆ ಕೆಲವರು ಎಲ್ಲರೂ. ಲೀಲಾದೇವಿ ಪ್ರಸಾದ್ ಸೋಮಶೇಖರ್ ಇನ್ವಿಟೇಷನ್ ಕಳಿಸಿರ್ತಾರೋ ಕಳಿಸಿರಲ್ವೋ, ಬಸವ ವೇದಿಕೆ ಕಾರ್ಯಕ್ರಮ ಅಂದರೆ ಮೊದಲನೇ ಸಾಲಿನಲ್ಲಿ ಬಂದು ಕೂತಿರ್ತಾರೆ, ಸುಶೀಲಮ್ಮ ಬಂದು ಕೂತಿರ್ತಾರೆ. ಅದೇ ರೀತಿಯಾಗಿ ಯಾವುದೇ ಒಂದು ಸೃಜನಶೀಲ ಕಾರ್ಯಕ್ರಮ ಅಂತ ಅಂದರೆ ಆಹ್ವಾನ ಪತ್ರಿಕೆ ಬೇಡ, ಆ ಇಬ್ಬರು ಅಮ್ಮಗಳು ಹೋಗಿ ಎಲ್ಲರಿಗೂ ಆಶೀರ್ವಾದ ಮಾಡಿ ಬರ್ತಾರೆ. ಇದು ತಾಯಿಯ ಪ್ರೀತಿ ಮಮತೆ. ನಾನು ಯಾಕೆ ಈ ಮಾತನ್ನು ಯಾಕೆ ಹೇಳ್ತೀನಿ ಅಂದರೆ, ನಾನು ಸಾವಿರದ ಒಂಬೈನೂರ ಎಂಬತ್ತರಲ್ಲಿ ದೊಡ್ಡಬಳ್ಳಾಪುರದಲ್ಲಿ ಒಂದು scouts and Doddaballapura scouts and ಗೈಡ್ಸ್ನ ಹಾಲ್ನಲ್ಲಿ ಅಖಿಲ ಭಾರತ ಜನತಾ ಪಕ್ಷದ ಪಕ್ಷ ಜನತಾ ಪಕ್ಷದ ಮಹಾ ಅಧಿವೇಶನ ಆಯಿತು. ಡಾಕ್ಟರ್ ಬಿ ಎಲ್ ಶಂಕರ್ ಅವರು ಮತ್ತು ಪಿ ಜಿ ಆರ್ ಸಿಂಧ್ಯಾರ್ ಅವರು ಇವರೆಲ್ಲರೂ ಕೂಡ ನನ್ನನ್ನು ಆ ಒಂದು ಸಂಘಟನೆ ಕೆಲಸಕ್ಕೆ ನೇಮಿಸಿದ್ರು. ಆ ಸಂಘಟನೆ ಕೆಲಸಕ್ಕೆ ನೇಮಿಸಿದಾಗ ಅಲ್ಲಿ ಟೋಟಲ್ ಆಗಿ ಊಟ ವಸತಿ ವಿಚಾರವಾಗಿ ಇದ್ದಂಥವರು ಶ್ರೀಮತಿ ಲೀಲಾದೇವಿ ಆರ್ ಪ್ರಸಾದ್ರವರು. ಲೀಲಾದೇವಿ ಆರ್ ಪ್ರಸಾದ್ರವರು ಆ ಆ ಕಾರ್ಯಕ್ರಮದಲ್ಲಿ ಹೇಗಿದ್ರು ಅಂತ ಅಂದರೆ ನಿಮ್ಗೆ ಆಶ್ಚರ್ಯ ಆಗುತ್ತೆ. ಆ ಸಂದರ್ಭದಲ್ಲಿ ನನಗೆ ಇವತ್ತು ಜ್ಞಾಪಕ ಇದೆ, ನನಗೆ ಸಾರ್ವಜನಿಕ ಬದುಕಿನಲ್ಲಿ ಹೇಗೆ ಕೆಲಸ ಮಾಡಬೇಕು ಅನ್ನೋದನ್ನ ನಿಜವಾಗ್ಲೂ ಕಲಿಸ್ಕೊಟ್ಟಂಥವ್ರು ಲೀಲಾದೇವಿ ಆರ್ ಪ್ರಸಾದ್ರವರು. ಅವತ್ತು ವಾಜಪೇಯಿ ಇದ್ದರು ಆ ಕ್ಯಾಂಪಲ್ಲಿ, ಮೊರಾರ್ಜಿ ದೇಸಾಯಿ ಇದ್ದರು. ವಾಜಪೇಯಿ, ಮೊರಾರ್ಜಿ ದೇಸಾಯಿ, ಚಂದ್ರಶೇಖರ್ ಅವರ ನೇತೃತ್ವ, ವೀರೇನ್ ಶಾ, ಈ ಥರ ಎಲ್ಲ ದೊಡ್ಡ ದೊಡ್ಡ ಹಿರಿಯರಿದ್ದಂಥದ್ದು. ರಾಮಕೃಷ್ಣ ಹೆಗಡೆಯವರು ಉಸ್ತುವಾರಿ, ಚಂದ್ರಶೇಖರ್ ಅವರು ಅದ ನೇತೃತ್ವ. ಆ ಸಂದರ್ಭದಲ್ಲಿ ನಮಗೆ ಇವತ್ತು ಕೂಡ ಹೇಗೆ ದೊಡ್ಡವ್ರ ಜೊತೆಯಲ್ಲಿ ಕೆಲಸ ಮಾಡಬೇಕು, ಬೆಳಗ್ಗೆ ಆರು ಗಂಟೆಗೆ ಎದ್ದು ಎಲ್ಲರನ್ನೂ ಕೂಡ ಯೋಗಕ್ಕೆ ಕರ್ಕೊಂಡು ಹೋಗೋ ಅಂಥ ದೊಡ್ಡ ದೊಡ್ಡವ್ರನ್ನೂ ಕೂಡ ಯೋಗಕ್ಕೆ ಕರ್ಕೊಂಡು ಹೋಗೋದ್ರಿಂದ ಹಿಡಿದು ಅವ್ರಿಗೆ ಉಪಹಾರ, ಊಟ ಮತ್ತು ಆ ಒಂದು ಸಮಯಕ್ಕೆ ಸರಿಯಾಗಿ ಅಲ್ಲಿ ವಿಚಾರ ಸಂಕಿರಣಗಳು ಎಲ್ಲವೂ ಕೂಡ ಆಯೋಜನೆ ಆಗೋದಕ್ಕೆ ಸಂಪೂರ್ಣವಾಗಿ ನಮಗೆ ಮಾರ್ಗದರ್ಶನವನ್ನು ಕೊಟ್ಟು ನಮ್ಮ ಜೊತೆ ಕೆಲಸ ಮಾಡಿದವರು ಅಂತ ಅಂದರೆ ಲೀಲಾದೇವಿ ಆರ್ ಪ್ರಸಾದ್ರವರು. ಇನ್ನೊಂದು ಹೆಸರು ಹೇಳಲೇಬೇಕು ಅಂತ ಅಂದರೆ ಎರಡು ಹೆಸರು, ಒಂದು ಡಾಕ್ಟರ್ ಬಿ ಎಲ್ ಶಂಕರ್, ಇನ್ನೊಂದು ಪಿ ಜಿ ಆರ್ ಸಿಂಧ್ಯಾರ್ ಅವರು. ಶಂಕರ್ ಬಂದಿದ್ದಾರೆ, ಸಾಯಂಕಾಲ ಸಿಂಧ್ಯಾ ಬರ್ತಾರೆ, ನಾನು ಅದಕ್ಕೆ ಕರೆದಿರೋದು. ಯಾಕಂದರೆ ಶಂಕರ್ ಅವರು ಆ ಆ ಕಾಲಕ್ಕೆ ಇನ್ನೂ ಯುವ ನೇತಾರರು, ಅವರು ನಮಗೆಲ್ಲರೂ ಕೂಡ ಅಲ್ಲಿ ಮಾರ್ಗದರ್ಶನ ಮಾಡ್ತಿದ್ರು. ಅಂದರೆ ಈ ರೀತಿಯಾಗಿ ನನ್ನಂಥವ್ರನ್ನೇ ತಯಾರು ಮಾಡಿದಂಥವ್ರು ನೂರಾರು ಜನ, ಸಾವಿರಾರು ಜನರಿಗೆ ಸೇವೆ ಸೇವೆಯನ್ನು ಹೇಗೆ ಮಾಡಬೇಕು ಅಂತ ಕಲಿಸ್ಕೊಟ್ಟಂಥವ್ರು ಲೀಲಾದೇವಿ ಆರ್ ಪ್ರಸಾದ್ರವರು. ಅವರು ನಗರ ಪಾಲಿಕೆ ಸದಸ್ಯರಾದರು. ರಾಜಾಜಿನಗರದಲ್ಲಿ ಅವರು ಅಸೆಂಬ್ಲಿ ಎಲೆಕ್ಷನ್ ನಿಂತ್ಕೋಬೇಕಾಯ್ತು ಸಾವಿರದ ಒಂಬೈನೂರ ಎಂಬತ್ತ್ಮೂರರಲ್ಲಿ. ಎಂಬತ್ತ್ಮೂರಲ್ಲಿ ಏನಾಯಿತು, ಜನತಾ ಪಕ್ಷದಲ್ಲಿ ಬಿ ಜೆ ಅಂದರೆ ಜನಸಂಘ, ಆವಾಗ ಜನಸಂಘ ಅವೆಲ್ಲ ಸೇರಿಬಿಟ್ಟು ಆ ಜಾಗ ಬಿ ಆರ್ ಎಸ್ ಎಸ್ ಇವರು ಮಳ್ಳೂರು ಆನಂದರಾವ್ ಅಂತಿದ್ರು. ಮಳ್ಳೂರು ಆನಂದರಾವ್ ಹೊರಟೋಗಿ ಲೀಲಾದೇವಿ ಆರ್ ಪ್ರಸಾದ್ರವ್ರಿಗೆ ಟಿಕೆಟ್ನ ನಿರಾಕರಿಸಿದ್ರು. ಆದರೆ ಅದ್ರ ಮುಂದಿನ ಸರ್ತಿ ಮಳ್ಳೂರು ಆನಂದರಾವ್ ಅಷ್ಟೊತ್ತಿಗಾಗಲೇ ಪಕ್ಷಾಂತರದ ಪ ಇದಕ್ಕೆ ಓಡಾಡ್ತಿದ್ದಾಗ ಅವರನ್ನು ಅವಳು ಕೂಡ ಟಿಕೆಟ್ ಕೊಡಿದ್ರೆ ಆ ಜಾಗವನ್ನು ಕಮ್ಯುನಿಸ್ಟ್ ಪ ನೋಡಿ, ಒಂದು ಜನಸಂಘದಲ್ಲಿ ಇದ್ದಿದ್ದನ್ನ ಕಮ್ಯುನಿಸ್ಟಿಗೆ ಬಿಟ್ಕೊಟ್ರು. ಆಗಲೂ ಕೂಡ ಲೀಲಾದೇವಿಗೆ ಅನ್ಯಾಯ ಮಾಡಿದಾಗ ಎಲ್ಲರೂ ಕೂಡ ಪ್ರೊಟೆಸ್ಟ್ ಮಾಡಿದ್ರು. ಆಗ ಅವರನ್ನು ಅಥಣಿ ಕ್ಷೇತ್ರದಲ್ಲಿ ಕಂಟೆಸ್ಟ್ ಮಾಡೋವಾಗ ಮಾಡಿದ್ರು. ಅಥಣಿಗೂ ಲೀಲಕ್ಕನಿಗೂ ಏನೂ ಸಂಬಂಧ ಇರಲಿಲ್ಲ. ಆಗ ಅಥಣಿನಲ್ಲಿ ನಾನು ಎಮ್ ಎಲ್ ಎನೇ ಆಗ್ಬಿಡ್ತೀನಿ ಅಂತ ಓಡಾಡ್ತಿದ್ದಂಥವ್ರು ದೇವದಾಸಿ ವಿಮೋಚನಾ ಕೇಂದ್ರದ ಸನ್ಮಾನ್ಯ ಬಿ ಎಲ್ ಪಾಟೀಲ್ರವರು. ಬಿ ಎಲ್ ಪಾಟೀಲ್ರವ್ರಿಗೆ ಟಿಕೆಟ್ ತಪ್ಪಿಸಿ ರಾಮ ಚಂದ್ರಶೇಖರ್ ಅವರ ಒತ್ತಡ, ರಾಮಕೃಷ್ಣ ಹೆಗಡೆಯವರ ಪ್ರೀತಿಯಿಂದ ಲೀಲಕ್ಕ ದೂರದ ಅಥಣಿಗೆ ಹೋಗಿ ಕಂಟೆಸ್ಟ್ ಮಾಡಿದ್ರು, ಗೆದ್ದರು. ಗೆದ್ದಾದ್ಮೇಲೆ ಅಲ್ಲಿ ಇವತ್ತು ನೋಡಿ ಲೀಲಕ್ಕ ಉಟ್ಕೊಂಡಿರ್ತಕ್ಕಂಥ ಸೀರೆಯನ್ನು ನಾವೇ ತಂದು ಉಡಿಸ್ತೀವಿ ಅಂತೇಳಿ ಮನೆಯಲ್ಲಿ ಹದಿನೈದು ನಿಮಿಷ ಯಾಕೆ ತಡ ಆಯಿತು ಅಂದರೆ ಅಥಣಿಯವರು ಬಂದು ನನ್ನ ಬಿಡ್ದಿರೋ ಸೀರೆ ಉಡ್ಸುತ್ತಾ ಇದ್ರು ಕಣೋ ಅಂತ ಅಂದರು. ಆ ಮದುಮಗಳ ಥರ ಕರ್ಕೊಂಡು ಬಂದಿದ್ದಾರೆ ಅಂದರೆ ನೀವು ಯೋಚನೆ ಮಾಡಿ. ಅಥಣಿಯ ತಾಲೂಕಿನ ಇವತ್ತಿಗೂ ಮಗಳಾಗಿ ಅವರು ಕೊಟ್ಟ ಸೀರೆಯನ್ನು ಉಟ್ಕೊಂಬರ್ತಾರೆ ಅಂತ ಅಂದರೆ ಆ ಜನರ ಪ್ರೀತಿ ಎಷ್ಟಿದೆ ಅನ್ನೋದನ್ನು ನೀವು ಯೋಚನೆ ಮಾಡಬೇಕು. ಅಂತಹ ಪ್ರೀತಿಯನ್ನು ಎಲ್ಲ ಕಡೆ ಗಳಿಸ್ಕೊಂಡಿರ್ತಕ್ಕಂಥ ನಮ್ಮೆಲ್ಲರ ಪ್ರೀತಿಯ ಅಮ್ಮ ನೂರು ವರ್ಷ ಬಾಳಲಿ. ನೂರು ವರ್ಷ ಬಾಳೋದು ಅಂದರೆ ಕೇವಲ ದೇಹದಿಂದ ಬಾಳೋದು ಅಂತ ಅಲ್ಲ, ನೂರು ವರ್ಷ ಆರೋಗ್ಯಪೂರ್ಣವಾಗಿ ಸೃಜನಶೀಲವಾಗಿ ಈಗನೇ ನಾಟಕ, ಕತೆ, ಸಾಹಿತ್ಯ, ವಿಚಾರ ಸಂಕಿರಣ, ನೀವು ಅವರು ಅಕ್ಕ ಮಹಾದೇವಿಯ ಕ್ಷೇತ್ರವನ್ನು ಅವರು ಪುನರುಜ್ಜೀವನ ಗಳಿಸಿದ್ ನೋಡಿದ್ರೆ ಆಶ್ಚರ್ಯ ಆಗ್ಬಿಡುತ್ತೆ. ಹಂದಿಗಳು ವಾಸ ಮಾಡ್ತಿದ್ದ ಜಾಗ ಪಕ್ಕದಲ್ಲಿ ಒಂದು ಮುಸ್ಲಿಂ ಕುಟುಂಬಕ್ಕೆ ಜಾಗನ ಯಾರೋ ಪರಭಾರೆ ಮಾಡಿದ್ರು, ಅವನ್ನೆಲ್ಲ ಬಿಡಿಸ್ಕೊಂಡು ಇವತ್ತು ಅಕ್ಕ ಮಹಾದೇವಿಯ ಸ್ಥಾನವನ್ನ ಅಕ್ಕ ಮಹಾದೇವಿಗೆ ವಾಪಸ್ ತಂದುಕೊಟ್ಟಂಥ ಪುಣ್ಯಾತ್ಕಿತ್ತಿ ಅಂತ ಅಂದರೆ ಅದು ಲೀಲಾದೇವಿ ಆರ್ ಪ್ರಸಾದ್. ಹಾಗಾಗಿ ಲೀಲಕ್ಕ ನಮ್ಮೆಲ್ಲರಿಗೂ ಮತ್ತೊಮ್ಮೆ ಅಕ್ಕ, ಅಮ್ಮ, ಎಲ್ಲರಿಗೂ ಪ್ರೀತಿಯ ತಾಯಿ. ನಮಸ್ಕಾರ.